ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ವರ್ಣಮಾಲೆ ಹಾಗೂ ಅದರ ವಿಭಾಗಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅದರಲ್ಲಿ ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ ನಾಲ್ಕು ಹಾಗೂ ಯೋಗವಾಹಕಗಳು ಎರಡು. ಸ್ವರಗಳು ಈ ಥರ ಇದೆ. ಇದರಲ್ಲಿ ಅಂ ಮತ್ತು ಅಹ ಇವೆರಡು ಯೋಗವಾಹಕಗಳಾಗಿರ್ತವೆ. ವ್ಯಂಜನಗಳು. ಈಗ ನಾವು ಸ್ವರಗಳು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳೇ ಸ್ವರಗಳು. ಅ, ಆ, ಇ, ಈ, ಉ, ಊ ಈ ಥರ. ಸ್ವರಗಳಲ್ಲಿ ಮೂರು ವಿಭಾಗಗಳಿವೆ. ಅವುಗಳು ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು ಹಾಗೂ ಸಂಧ್ಯಾಕ್ಷರಗಳು. ಇವುಗಳ ಬಗ್ಗೆ ಒಂದೊಂದಾಗಿ ನೋಡ್ಕೊಳ್ಳೋಣ. ಮೊದಲಿಗೆ ಹ್ರಸ್ವ ಸ್ವರಗಳು. ಕಡಿಮೆ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಸ್ವರಗಳೇ ಹ್ರಸ್ವ ಸ್ವರಗಳು, ಅಂದರೆ ಒಂದು ಮಾತ್ರ ಕಾಲ. ಉದಾಹರಣೆಗೆ ಅ, ಇ, ಉ, ಎ, ಓ ಈ ಥರ. ಅಂದರೆ ಆ ಎನ್ನುವಂಥ ಒಂದು ಅಕ್ಷರವನ್ನು ಉಚ್ಚರಿಸಲು ತೆಗೆದುಕೊಳ್ಳುವಂತಹ ಕಾಲಾವಧಿ. ದೀರ್ಘ ಸ್ವರಗಳು. ದೀರ್ಘ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಸ್ವರಗಳೇ ದೀರ್ಘ ಸ್ವರಗಳು. ಅಂದರೆ ಎರಡು ಮಾತ್ರಾ ಕಾಲ. ಆ, ಇ, ಉ, ಎ ಇತ್ಯಾದಿ. ಇನ್ನು ಬರುವಂಥದ್ದು ಸಂಧ್ಯಾಕ್ಷರಗಳು. ವ್ಯಂಜನದ ಸಹಾಯದಿಂದ ಉಚ್ಚರಿಸಲಾಗುವ ಸ್ವರಗಳೇ ಸಂಧ್ಯಾಕ್ಷರಗಳು. ಉದಾಹರಣೆಗೆ ಅ ಎನ್ನುವ ಸ್ವರದೊಂದಿಗೆ ಉ ಎನ್ನುವಂಥ ವ್ಯಂಜನ ಸೇರಿ ಔ ಎನ್ನುವಂಥ ಸ್ವರ. ಯೋಗವಾಹಕಗಳು ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡಲ್ಪಡುವಂತಹ ಸ್ವರಗಳು. ಉದಾಹರಣೆಗೆ ಅಂ, ಕಂ ಇತ್ಯಾದಿ. ವ್ಯಂಜನಗಳು. ವ್ಯಂಜನಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ವರ್ಗೀಯ ವ್ಯಂಜನಗಳು ಕ, ಖ, ಗ, ಘ, ನ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ ಇವುಗಳು. ಅವರ್ಗೀಯ ವ್ಯಂಜನಗಳು ಯ, ರ, ಲ, ವ, ಶ, ಷ, ಸ, ಹ, ಳ. ಧನ್ಯವಾದಗಳು. ನಿಮಗೆ ಈ ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.